High command ಅಂಗಳಕ್ಕೆ ತಲುಪಿದ ಕುರ್ಚಿ ಕದನ. ಇಂದು ಸಿಎಂ ಡಿಸಿಎಂರಿಂದ ರಾಹುಲ್ ಜೊತೆಗೆ ಪ್ರತ್ಯೇಕ ಚರ್ಚೆ. ಡಿಕೆಶಿ ಟೀಮ್ ವಿರುದ್ಧ ಕಂಪ್ಲೇಂಟ್ ಕೊಡ್ತಾರಾ ಸಿದ್ದು? ರಾಜ್ಯದಲ್ಲಿ ಸುರ್ಜೇವಾಲಾ ಸರ್ಜರಿ ಎಂಡ್. ಮೂರು ದಿನಗಳ ಕಾಲ ಶಾಸಕರ ಜೊತೆಗೆ ಹಲವು ಚರ್ಚೆ. ಮುಂದಿನ ವಾರ ಸಚಿವರ ಜೊತೆಗೆ ಸುರ್ಜೇವಾಲಾ ಮೀಟಿಂಗ್. ಶಾಸಕರು ಸಚಿವರಾಗಿ, ಸಚಿವರು ಸಿಎಂ ಆಗುವ ಆಸೆ ಇರುತ್ತೆ. ನಾಯಕತ್ವ ಬದಲಾವಣೆ ಬಗ್ಗೆ ಅಭಿಪ್ರಾಯ ತಿಳಿಸಿದ್ದಾರೆ. ಅಸಮಾಧಾನ ಸರಿ ಹೋಗುತ್ತೆ ಎಂದ ಸುರ್ಜೇವಾಲಾ. ಕರುನಾಡಿನಲ್ಲಿ ಹೆಚ್ಚಿದ ಸರಣಿ ಹೃದಯಾಘಾತ ಆತಂಕ. ಯುಪಿಎಸ್ಸಿ ಕನಸು ಕಂಡಿದ್ದ ಯುವತಿಗೂ ಹೃದಯ ಸ್ತಂಭನ. ಇತ್ತ ಪಾಠ ಕೇಳುತ್ತಲೇ ನಾಲ್ಕನೇ ತರಗತಿ ವಿದ್ಯಾರ್ಥಿ ಸಾವು. ಮೋದಿಮಯವಾದ ನಮೀಬಿಯಾ ಸಂಸತ್. ನಮೋ ಭಾಷಣಕ್ಕೆ ಸಂಸದರಿಂದ ಎದ್ದು ನಿಂತು ಚಪ್ಪಾಳೆ. ಭಾರತ ನಮೀಬಿಯಾ ಸಂಬಂಧ ಬಲಪಡಿಸುವತ್ತ ಚರ್ಚೆ.